Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಜವಳೆಕಾಯಿ ಫಸ್ಟಿಗೆ ತೊಳೆದು ಇಟ್ಕೊಂಡು ಸೋಸಿದ್ದೀನಿ ನೋಡಿ ನಾನು. ನಮ್ಮ ತಾಯಿಯವರು ಸೋಸಿ ಕೊಟ್ಟಿದ್ದಾರೆ ಅದನ್ನು. ಇವಾಗ ಹುರ್ಕೊತಾ ಇದ್ದೀನಿ ನೋಡಿ ಒಂದು ಪಾತ್ರೆ ಇದು ಬಾಣಲೀಲಿ. ಬನ್ನಿ ಇವಾಗ ಹುರ್ಕೊಳೋಣ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ, ಕೊನೆವರೆಗೂ ನೋಡಿ ವಿಡಿಯೋ, ಯಾರೂ ಸ್ಕಿಪ್ ಮಾಡಬೇಡಿ. ನೋಡಿ ಇವಾಗ ಲಾಸ್ಟಲ್ಲಿ ನಾನು ಜೋಳೆಕಾಯಿ, ಚೌಳೆಕಾಯಿ ಇದು, ಆಮೇಲೆ ಮತ್ತು ಗೋರೆಕಾಯಿ ಅಂತಲೂ ಕರೀತಾರೆ ಇದನ್ನು ಬೆಂಗಳೂರು ಕಡೆ. ನೋಡಿ ಹುರಿದು ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ನಮ್ಮ ತಾಯಿಯವರು ರೊಟ್ಟಿ ಮಾಡ್ತಾಯಿದ್ದಾರೆ ಒಲೆ ಸೌದೆ ಮೇಲೆ. ನೋಡಿ ಒಲೆ ಹಚ್ಚಿಬಿಟ್ಟು ಸೌದೆಯಲ್ಲಿ ಮಾಡ್ತಾಯಿದ್ದಾರೆ ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ರೊಟ್ಟಿ. ಈ ಥರ ಉಬ್ಬಿದರೆ ತುಂಬ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ನೋಡಿ ಇವಾಗ ತೆಗ್ದಿದ್ದಾರೆ, ಇಷ್ಟೊಂದು ರೊಟ್ಟಿ ಮಾಡ್ತಾಯಿದ್ದಾರೆ ನೋಡಿ. ನಿಮ್ಮ ಕಡೆ ಯಾವ ರೊಟ್ಟಿ ಮಾಡ್ತೀರಾ ಅಂತ ತಿಳಿಸಿ. ಇದು ಜೋಳದ ರೊಟ್ಟೆ. ನೋಡಿ ನಮ್ಮ ತಾಯಿಯವರು ರೊಟ್ಟಿ ತಟ್ತಾ ಇದ್ದಾರೆ ಇವತ್ತು. ಒಲೆ ಮೇಲೆ ಮಾಡ್ತಾ ಇದ್ದಾರೆ ರೊಟ್ಟಿನ. ನೋಡಿ ಇಷ್ಟೊಂದು ರೊಟ್ಟಿ ಮಾಡಿದ್ದಾರೆ. ಯಾರಿಗೆಲ್ಲ ಇಷ್ಟ ಬನ್ನಿ, ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ. ನೋಡಿ ಸ್ವಲ್ಪ ನಮ್ಮಮ್ಮ ಸ್ಮೂತಾಗಿ ದಪ್ಪ ಮಾಡ್ತಾರೆ, ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಪಲ್ಯವು ಜೋಳೆಕಾಯಿ ಹುರಿದಿಟ್ಕೊಂಡಿದ್ನಲ್ವ ನಾನು, ಚೋಳೆಕಾಯಿ ಗೋರೆಕಾಯಿ, ಅದನ್ನು ಇವಾಗ ಒಗ್ಗರಣೆ ಹಾಕ್ತೀನಿ. ನೋಡಿ ಪಾತ್ರೆಯಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ನೋಡಿ ಇವಾಗ ಸಾಸಿವೆ ಜೀರಿಗೆ ಕೂಡ ಹಾಕಿದೆ. ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ನೋಡಿ ಇವಾಗ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ನಾನು. ನೋಡಿ ಇವಾಗ ಟೊಮಾಟೊ ಹಣ್ಣು ಕೂಡ ಹಾಕಿದೆ. ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ ಚೆನ್ನಾಗಿ. ಒಂದು ನಿಮಿಷ ಬೇಯಿಸ್ಕೊಳ್ಳಿ ಎಣ್ಣೆಯಲ್ಲಿ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಟೇಸ್ಟಿಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕಿದೆ. ನೋಡಿ ಪಕ್ಕದಲ್ಲಿ ಕಾಣ್ತಿರ್ಬೋದು ಗೋರೆಕಾಯಿ ಹುರಿದು ಇಟ್ಕೊಂಡಿದ್ದೀನಿ ನಾನು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ, ಕೊನೆವರೆಗೂ ವೀಡಿಯೋ ನೋಡಿ. ನೋಡಿ, ಇವಾಗ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಗ್ಯಾಸ ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಇವಾಗ ಸ್ವಲ್ಪ ನಾನು ಸಾಂಬಾರು ಪೌಡ್ರ್ ಮನೆಯಲ್ಲೇ ಮಾಡಿರೋದದು, ಅದನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ನಲ್ವ, ಇವಾಗ ಕುಚ್ಚಳ್ಳಿನ ಪೌಡ್ರು ಅಂತೀವಿ, ಈ ಪೌಡ್ರ್ ಹಾಕಿ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಪಲ್ಯಕ್ಕೆ, ಕಾಳು ಪಲ್ಯಕ್ಕೆಲ್ಲ ನಮ್ಮ ಕಡೆ ಇದನ್ನೇ ಹಾಕ್ತೀವಿ ನೋಡಿ. ನೀವೇನಂತೀರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇವಾಗ ಬೇಯೋವಷ್ಟು ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಇವಾಗ ನೀರು ಹಾಕಿದೆ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಪಲ್ಯ ಬೇಯುವಷ್ಟು ಅಷ್ಟೇ ಹಾಕಿ, ತುಂಬ ಜಾಸ್ತಿ ಹಾಕಬೇಡಿ. ಒಂದು 3 ನಿಮಿಷನಾದರೂ 4 ನಿಮಿಷನಾದರೂ ಬೇಯಿಸ್ಕೊಳ್ಳಿ, ಪಲ್ಯವು ಚೆನ್ನಾಗಿರುತ್ತೆ ಮೆತ್ತಗೆ. ನೋಡಿ, ಇವಾಗ ನಾನು ನೀರು ಹಾಕಿದೆ. ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಕ್ಕೆ ಇಟ್ಬಿಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ನೋಡಿ, ಇವಾಗ ಮುಚ್ಚಿದ್ದೀನಿ ನಾನು ಅದನ್ನ, ಬೇಯಬೇಕದು. ನೋಡಿ, ಇವಾಗ ಬನ್ನಿ ಬೆಂದಿದೆ ನೋಡಿ. ಲಾಸ್ಟಲ್ಲಿ ನಾನು ಜೋಳದ ಹಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಜೋಳದ ಹಿಟ್ಟು ಹಾಕಿದರೆ. ನಮ್ಮ ಕಡೆ ಎಲ್ಲ ಗಟ್ಟಿ ಪಲ್ಯಕ್ಕೆ, ಕಾಳು ಪಲ್ಯಕ್ಕೆ ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡ್ತಾರೆ ನೋಡಿ. ನಾನು ಹಾಕಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಫೈನಲ್ಲಾಗಿ ಇವಾಗ ಜೋಳೆಕಾಯಿ ಪಲ್ಯ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಬನ್ನಿ.
ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ, ಮತ್ತು ಈ ಚಾನಲ್ ನೋಡ್ತಿರೋರೆಲ್ಲ ಬನ್ನಿ. ನೋಡಿ, ಇವಾಗ ಚಟ್ನಿ ಮಾಡೋಕ್ಕೆ ಹಸಿಮೆಣ್ಸಿಕಾಯಿ ತೊಳೆದು ಹುರ್ಕೊಂಡಿದ್ದೀನಿ, ಮತ್ತು ಟೊಮಾಟೊ ಹಣ್ಣು ಕೂಡ ಹುರಿದು ಇಟ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ಫಸ್ಟಿಗೆ ತೊಳ್ಕೊಬೇಕು ಎರಡು, ಹಾಗೆ ಮಾಡಬೇಡಿ ಯಾರಿಗೂ ತರಕಾರಿ ತಂದರೆ. ಬನ್ನಿ, ಇವಾಗ ನಾನು ಪಕ್ಕದಲ್ಲಿ ಬೇಳೆ ಸಾಂಬಾರು ಮಾಡಿದ್ದೀನಿ. ನಾನು ತೋರಿಸ್ತಿಲ್ಲ, ಯಾಕೆಂದರೆ ಹಿಂದಿನ ವೀಡಿಯೋದಲ್ಲಿ ಬೇಳೆ ಸಾರು ಯಾವ ಥರ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಇವಾಗ ನೋಡಿ, ಗಟ್ಟಿ ಪಲ್ಯವಿದು. ಹಾಗೆ ಒಗ್ಗರಣೆ ಹಾಕೋಕ್ಕೆ ಬೇಳೆ ಬೇಯಿಸಿದ್ನಲ್ವ, ಅದರಲ್ಲಿ ಸಪ್ರೇಟಾಗಿ ಸ್ವಲ್ಪ ತೊಗೊಂಡು ಇಟ್ಕೊಂಡಿದ್ದೆ. ನೋಡಿ, ಪಾತ್ರೆಯಲ್ಲಿ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ ಹಾಕಿದ್ದೆ, ನೀರುಳ್ಳಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ನಾನು. ಹಾಗೆ ಒಗ್ಗರಣೆ ಹಾಕಬೇಕು. ನೋಡಿ, ಇವಾಗ ಟೊಮಾಟೊ ಹಣ್ಣು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಟೇಸ್ಟಿಗೆ ಉಪ್ಪು ಕೂಡ ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ ಕಲರಿಗೋಸ್ಕರ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಬೇಳೆ ಬೇಯಿಸಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ ನಾನು. ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ ಪಲ್ಯಕ್ಕೆ, ಚಪಾತಿಗೆ, ಅನ್ನಕ್ಕಾಗಲಿ. ನಮ್ಮ ಕಡೆ ಎಲ್ಲ ಗಟ್ಟಿ ಪಲ್ಯ ಮಾಡ್ತಾರೆ ಇದೇ ಥರ. ಮತ್ತು ಹೊಲಕ್ಕೆ ಬುತ್ತಿ ಕಟ್ಟೋದು ಅಂತೀವಲ್ವ, ಆವಾಗ ಕೂಡ ಇದೇ ಥರ ಮಾಡ್ತಾರೆ. ಆಮೇಲೆ ಹುಳಿ ಬುತ್ತಿ, ಅರ್ಶಿನ ಬುತ್ತಿ ಅಂತ ಮಾಡ್ತಾರೆ ನಮ್ಮ ಕಡೆ. ಆವಾಗೆಲ್ಲ ಈ ಪಲ್ಯವು ಮಾಡೇ ಮಾಡ್ತಾರೆ. ನೋಡಿ, ಫೈನಲ್ಲಾಗಿ ಪಲ್ಯ ಕೂಡ ರೆಡಿ ಆಯಿತು ಈ ಥರ. ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ತಿಳಿಸಿ ನನಗೆ. ನೋಡಿ, ಇವಾಗ ತಟ್ಟೆ ಕೂಡ ಸರ್ವ್ ಮಾಡಿದ್ದೀನಿ ನೋಡಿ. ಜೋಳೆಕಾಯಿ ಪಲ್ಯವು, ಹಸಿಮೆಣ್ಸಿಕಾಯಿ ಚಟ್ನಿ, ರೊಟ್ಟಿ ಕೂಡ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.